ರ್ಯಾಂಪ್ ಮಾಡ್ಕೊಂಡ್ರೆ ನೀರು ಒಳಗಡೆ ಬರೋದಿಲ್ಲ. ಹಾಂ, ಅದೇ ರ್ಯಾಂಪ್, ಅದೇ ರ್ಯಾಂಪ್ ಅಂದ್ರೆ ಹಂಪ್ಸ್ ಹಂಪ್ಸ್ ಮಾಡ್ಕೊಂಡ್ರೆ
ಎಲ್ಲ
ಈಗ ಮಾಡಿ ಎಲೆಕ್ಟ್ರಿಫಿಕೇಶನ್ ಮಾಡಿದ್ಮೇಲೆ ಇದು ಮಾಡೋಕ್ಕಾಗೋದಿಲ್ಲ. ಇಲ್ಲಿ ಒಂದು, ಅಲ್ಲಿ ಒಂದು, ಎರಡು ಜನರೇಟರ್, ಎರಡು ಇದು. ಆಮೇಲೆ ಸೆಕ್ಯೂರಿಟಿ
ಕವರ್ ಮಾಡಿಬಿಡ್ತಾರೆ.
ಇಲ್ಲ, ಹಿಂಗೆ ಹೋಗೋಣ ಬಾ, ಈಗ ಇಲ್ಲಿದೆ. ಇವತ್ತು ನಾನು ಚಿತ್ರದುರ್ಗ ಜಿಲ್ಲೆಯ ನಮ್ಮ ಲಿಡ್ಕರ್ ಸಂಕೀರ್ಣಕ್ಕೆ ನಾನು ವಿಸಿಟ್ ಮಾಡಿದ್ದೀನಿ. ಇದರಲ್ಲಿ ಎರಡಿದೆ, ಒಂದು ಸಂಕೀರ್ಣ ಇದೆ, ಮತ್ತೊಂದು ಸಭಾಭವನ ಇದೆ. ಮಾದಾರ ಚೆನ್ನಯ್ಯ ಸಭಾಭವನ ಅಂತ ಎರಡು ಮಾಡಿದ್ದೀವಿ. ಇದು ಎರಡು ಸಾವಿರದ ಹತ್ತೊಂಬತ್ತರಿಂದ ಹತ್ತೊಂಬತ್ತು ಇಪ್ಪತ್ತನೇ ಸಾಲಿನಿಂದ ಸ್ಟಾರ್ಟ್ ಆಗಿ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿಗೆ ಮುಗಿದಿದೆ. ಕಾಮಗಾರಿ ಎಲ್ಲ ಮುಗಿದ್ಬಿಟ್ಟು ಈಗಾಗಲೇ ಕೆ ಇದನ್ನು ಹ್ಯಾಂಡ್ ಓವರ್ ಮಾಡಿದ್ದಾರೆ. ಬಟ್ ಕೆಲವು ಇಲ್ಲಿ ಹಲವಾರು ವಿಚಾರಗಳಲ್ಲಿ ಕೊರತೆ ಇದೆ. ಕೆಲವು ಜನ್ರೇಟ್ರ್ ಆಗಬೇಕು, ಮತ್ತು ಇಲ್ಲಿ ಇದಾಗಬೇಕು, ಮತ್ತು ಟೆಂಡ್ರ್ ಆಗಬೇಕು, ಇದಕ್ಕೊಂದು ರೇಟ್ ಫಿಕ್ಸ್ ಆಗಬೇಕು. ಇದೆಲ್ಲ ಕಾರಣಗಳಿಗೋಸ್ಕರ ನಾನು ಇಲ್ಲಿ ವಿಸಿಟ್ ಮಾಡಿದ್ದೀನಿ. ಕಳೆದ ಸಾರಿ ಕಳೆದ ತಿಂಗಳು ನಮ್ಮ ಎಮ್ ಡಿ ಅವರು ಸಹ ಇಲ್ಲಿ ವಿಸಿಟ್ ಮಾಡಿ ನೋಡ್ಕೊಂಡು ಹೋಗಿದ್ದಾರೆ. ನಂತರ ನಾನು ಈಗ ಬಂದಿದ್ದೀನಿ, ನಾನು ಚೇರ್ಮನ್ ಆಗಿ. ಈಗ ಎಲ್ಲದೂ ಚೆಕ್ ಮಾಡಿದ್ದೀವಿ, ಏನೇನು ಆಗ್ಬೇಕು ಕೆಲಸ ಅಂಥೇಳಿ. ಬಹುತೇಕ ಒಂದು ಒಂದೂವರೆ ತಿಂಗಳೊಳಗಡೆ ಈ ಎಲ್ಲ ಕೆಲಸ ಮುಗಿಸಿ ಇದನ್ನು ಸಾರ್ವಜನಿಕರಿಗೆ ಮುಕ್ತ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ.